ಬಲೆ, ಓ ಬಲೆ, ಎಲ್ಲಿದೀಯಾ? ಬಲೆ, ಎಲ್ಲಿದೀಯಾ? ಎಂತದೆ ಅಮ್ಮ, ಬಲೆ ಬಲೆ ಅಂತ ಕರೀತಿದೀಯಾ? ಮನ್ಸು ವಾಶ್ರೂಮಿಗೆ ಹೋಗಕ್ಕೂ ಬಿಡಲ್ಲ ನೀನು. ನಿಂಗೆ ಸಮಾಧಾನನೇ ಇಲ್ಲ ಅಲ್ಲ ನಾ ಕಣ್ಮುಂದೆ ಇಲ್ಲ ಅಂದ್ರೆ. ಎಂತದೆ? ಓ, ನೀ ಅಲ್ಲಿದೀಯಾ? ನಂಗೆ ಹೆಂಗ್ ಗೊತ್ತಾಗ್ಬೇಕೆ? ಬೈತೀಯ ನೋಡು, ಮಾತಿಗೆ ಮುಂಚೆ ಬೈಯಕ್ಕೆ ಬರ್ತೀಯ. ಯಾಕೆ ಹಿಂಗ ಆಡ್ತದೋ? ಅಲ್ಲೇ ಬಲೆ, ಇದೊಂದು ಹಾಳಾಗಿದ್ ಫೋನಲ್ಲಿ ಎಂತ ಬರಲ್ಲ. ಆಗಿಂದ ಒತ್ತಿ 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 ಇದ್ದೀನಿ, ಎಂತ ಬರ್ತಾನೆ ಇಲ್ಲ ಕಣೆ. ಎಂತ ಆಗದಂಚು ನೋಡು. ಎಂತದೇ ಅಮ್ಮ ನಿಂದೊಂದು? ಆ ಫೋನ್ ಯೂಸ್ ಮಾಡ್ಕೊ ಬರಲ್ಲ ನಿಂಗೆ. ಒತ್ತಿ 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 ಅದೊಂದು ಈ ಕಾರ್ಯಕ್ಕೆ ಬರಲ್ಲ ನಿಂಗೆ. ಎಂತಕ್ಕಾದ್ರೂ ಅಪಾಯ ಫೋನ್ ಕೊಡಿಸಿದ್ರೇನು? ಫೋನೇ ಬರಲ್ಲ ನಿಂಗೆ. ಎಂತ ಕೇಳು ನಿಂಗೆ ಫೋನು ಕೊಡಲಿ, ಎಂತಾಗದ್ ನೋಡೋಣ. ಅಲೆ ಬಾಲೆ, ಯಾಕೆ ಹಿಂಗಂತೀಯ ನೀನು? ನೀ ಹೇಳುದಕ್ಕೂ ಅವ್ರು ಮಾಡೋದಕ್ಕೂ ಕರೆಕ್ಟ್ ಆಗ್ತದೆ. ನಿನ್ನ ಅಪ್ಪಯ್ಯನ ಮುಂದೆ ಇದೆಲ್ಲ ಹೇಳ್ಕೋಗ್ಬೇಡ ಮತ್ತೆ. ತಗ ಎತ್ಲಾಗೆ. ಇದು ಎಂತ ಗೊತ್ತಾ? ಆಗ ನಿನ್ ದೊಡ್ಡಮ್ಮ ಎಂತೋ ಒಂದ್ ಕಳ್ಸದ್ ನೋಡು, ನಾ ನೋಡ್ಬೇಕು ಅಂತ ಒತ್ತಿದೀನಿ, ಹೋಗ್ತಿಲ್ಲ. ಎಂತ ಮಾಡುದೆ? ಎಂತ ಆಗೋದೊಂಚು ನೋಡ್ ನೋಡೋಣ. ನಿಂದೊಂದು ಗೋಳ್ ನೋಡು, ಎಂತ ಆಗದ್ ಕೊಡು ನೋಡೋಣ. ಅಲ್ಲೇ ಅಮ್ಮ, ನಿನ್ ಫೋನ್ ಡೇಟಾ ಖಾಲಿ ಆಗದಲ್ಲನೆ, ಅದಕ್ಕೆ ಎಂತ ಬರ್ತಿಲ್ಲ. ನೀ ಎಸ್ ಸೀರಿಯಲ್ ನೋಡ್ತೀಯಮ್ಮ? ಸೀರಿಯಲ್ ಹಾಕ ಕುತ್ಕ ನೋಡ್ತಿರು, ಮತ್ ಖಾಲಿ ಅದ್ದು ಎಲ್ಲಿಗೆ ಹೋಗ್ತದೆ? ಎಂತಕ್ಕೆ ಹಿಂಗ್ ಮಾಡ್ತೀಯಮ್ಮ? ನೀನೇ ಪೂರ್ತಿ ದುಡ್ಡು ಖಾಲಿ ಮಾಡ್ತೀಯ ನೋಡು. ಅಲ್ಲೇ ಪಾಪ, ಅದೊಂಚೂರು ಹಾಕೊಡೆ. ಎಂತ ಮಾಡ್ಬೇಕು ಹೇಳೋ? ನಂಗೆಲ್ಲಾದ್ರೂ ಬಂದ್ರೆ ನಿಂಗೆ ಕೇಳ್ತಿದ್ದಾನೆ ಪಾಪ. ಒಂಚೂರು ಸೊಕ್ಕು ಮಾಡ್ತೀಯ ನೋಡು ನಿಂಗೆ. ಒಂಚೂರು ಹಾಕೊಡು ಅಂದ್ರೆ ಸೊಕ್ಕು ನಿಂಗೆ. ಎಂತಕ್ಕೆ ಹಿಂಗ್ ಮಾಡ್ತೀಯೋ? ಗೊತ್ತಾಗಲ್ಲ ಅಂತ ಹೇಳಿ ಹಿಂಗ್ ಮಾಡೋದಲ್ಲನೇ ಪಾಪ. ನೋಡು ಕರೆಕ್ಟಾಗಿ, ಎಲ್ಲ ಇದೇ ಇರ್ಬೇಕು. ನೋಡು ನೋಡು, ನಾ ಎಂತ ನೋಡ್ಲ ಬೆಳಿಗ್ಗೆಯಿಂದ. ಸುಮ್ಮನೆ ಹೇಳ್ಬೇಡ, ನೋಡು ನೋಡು. ಅವ ನೀ ಹೋಗು, ನೀನು ಹೋಗಿ ನೀನೇ ಹಾಕ. ನಿನ್ನ ಗಂಡನ ಹತ್ರ ಹೋಗ್ಬಿಟ್ಟು ದುಡ್ಡು ಕೇಳಿ ಹಾಕು, ಹೋಗು. ನನ್ನ ಹತ್ರ ಬರಬೇಡ ನೀನು. ಏ, ನೀ ನನ್ನ ಮುದ್ದಿನ ಮಗಳಲ್ಲನೇ, ಎಂತಕ್ಕೆ ಸಿಟ್ಟು ಮಾಡ್ಕೊಂಡ ನೀನು? ಈ ಅಮ್ಮನ ಮೇಲೆ ಸಿಟ್ಟು ಮಾಡ್ಕೊಂಡದಾನೆ. ಬಲೆ ಚು ನೋಡೆ, ಎಂತಂದ ಒಂಚು ನೋಡು ಹಾಕೊಡೆ. ನಾನು ನಿಂಗೆ ಆಮೇಲೆ ದುಡ್ಡು ಕೊಡ್ತೀನಿ. ನಾನು ಈಗ ದೊಡ್ಡಮ್ಮ ಕಳ್ಸದಲ್ಲ, ಅದು ಎಂತಂತ ನೋಡಬೇಕು. ಮತ್ತೀಗ ಫೋನ್ ಮಾಡ್ತದೆ, ಒಂಚು ಮಾಡೆ ಬಲೆ. ನನ್ನ ಮಗಳಲ್ಲನೇ ಮಗಳೇ, ನೋಡೆ ಮಗಳೇ, ನನ್ನ ಮುದ್ದಿನ ಮಗಳೇ ನೋಡೆ.
ಇದಕ್ಕೇನು ಕಡಿಮೆ ಇಲ್ಲ, ಎಂತಾದ್ರೂ ಬೇಕಂದ್ರೆ ಬರ್ತೀಯ ನೀನು. ಹೋಗಮ್ಮ, ಕೊಡಿಲ್ಲಿ ಫೋನ್ನ, ನೋಡ್ತೀನಿ, ಹೋಗು. ನನ್ನ ಮಗಳು ಮುದ್ದಿನ ಮಗಳು, ಒಳ್ಳೆ ಹುಡುಗಿ. ಸುಮ್ಮನೆ ಬೈಯೋದು ನಾನೇ. ಸರಿ, ಎಂತಂತ ನೋಡಾಯ್ತಾ? ನಾಲ್ ಒಲೆ ಮೇಲೆ ಇಟ್ಟಿನಿ, ಎಂತಾಯ್ತಂತ ಹೋಗಿ ನೋಡ್ತೀನಿ. ಅತ್ತ ಮಗಳೇ.